ಮಹಾಮಾನವತವಾದಿ ವಿಶ್ವಗುರು ಬಸವಣ್ಣನವರನ್ನ ಎಂದ ಅಂತರಂಗದಲ್ಲಿ ಸ್ಮರಿಸಿ, ಭಾಲ್ಕಿ ಹಿರೇಮಠದ ಉಭಯ ಶ್ರೀಗಳವರ ಪಾದಗಳಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ಈ ಭಾಗದ ಮಹಾನ್ ದಾಸೋಹಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ವಿ ಕೆ ಪಾಟೀಲ್ ಅವರನ್ನ ಜನ ಅಂತರಂಗದಲ್ಲಿ ಸ್ಮರಿಸಿ, ಇವತ್ತು ನಮ್ಮ ಶಾಲೆಯಲ್ಲಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರ ಅಮೃತ ಮಹೋತ್ಸವದ ನಿಮಿತ್ತವಾಗಿ ಎರಡ್ ಸಾವಿರದ ಇಪ್ಪತ್ತಾರರ ಕ್ಯಾಲೆಂಡರ್ ಅನ್ನ ಬಿಡುಗಡೆಗೊಳಿಸಲಾಯಿತು. ಈ ಕ್ಯಾಲೆಂಡರ್ ಬಿಡುಗಡೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಪಾಟೀಲ್ ಸರ್ ಅವರಿಗೂ ಶರಣಾರ್ಥಿನ ಸಮರ್ಪಿಸಿ, ಎಲ್ಲ ಶಿಕ್ಷಕರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಬಸವಲಿಂಗ ಪಟ್ಟದೇವರು ಎಪ್ಪತ್ತೈದು ವರ್ಷಗಳ ಕಾಲ ಮುಗಿಸಿ ಎಪ್ಪತ್ತಾರನೇ ವರ್ಷದಲ್ಲಿ ಕಾಲಿಟ್ಟಿದ್ದಾರೆ. ಆ ನಿಮ್ಗೆ ಕೊಟ್ಟಿರ್ತಕ್ಕಂಥ ಕ್ಯಾಲೆಂಡರ್ದಾಗ ಏನಪ್ಪ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ಒಳಗೊಂಡ ನೆನ್ಪಿಟ್ಕೋರಿ. ನೀವು ಒಂದೊಂದು ಪುಟದ ಮೇಲೆ ಒಂದೊಂದು ಮಾಹಿತಿ ಅದ.
ಸರ್.
ಆ ಕ್ಯಾಲೆಂಡರ್ ನೋಡಿದಾಗ ಏನಪ್ಪ ಅಂದ್ರೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗ್ತದ.
ಸರ್, ಸೈಡ್.
ಡಿಜಿಟಲ್ ಪ್ರಿಂಟೆಡ್ ಆಗಿರ್ತಕ್ಕಂಥ ಕ್ಯಾಲೆಂಡರ್ ಏನಪ್ಪ ಅಂದ್ರೆ ಬಸವಲಿಂಗ ಪಟ್ಟದೇವರು ನಡೆದುಕೊಂಡು ಬಿಡ್ತ ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯನ್ನ ತೋರಿಸ್ತಾ ಇದೆ. ಹಾಗಾಗಿ ಬಸವಲಿಂಗ ಪಟ್ಟದೇವರು ಮಾಡಿರ್ತಕ್ಕಂಥ ಕಾರ್ಯಗಳು ಹೆಂಗ ಹನ್ನೆರಡನೇ ಶತಮಾನದಲ್ಲಿ ಶರಣರು ಏನ್ ಮಾಡಿರಂದ್ರ ಕೇವಲ ಕೊಡುವುದನ್ನೇ ಕಲಿತಾರೆ ವಿನಃ ಬೇಡುವುದನ್ನ ಯಾರೂ ಕಲ್ತಿಲ್ಲ ಅವ್ರು. ಶರಣರ ತತ್ವಗಳನ್ನ ನಾವು ಮನಸ್ಸಿನಲ್ಲಿ ನಾವು ವಿಚಾರ ಮಾಡ್ತಾ ಹೋದಂಗ ಏನಪ್ಪ ಅಂದ್ರೆ ಶರಣರು ಯಾವತ್ತೂ ಏನಪ್ಪ ಅಂದ್ರೆ ಕೊಟ್ಟಿದ್ದೇ ಖುನ ಅದಾವ್ರಿ, ತಗೊಂಡಿದ್ದು ಖುನ ಇಲ್ಲ. ಆ ಎಲ್ಲ ತತ್ವಗಳನ್ನ ಇಡೀ ಜೀವನ ಪರ್ಯಂತರವಾಗಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಚನ್ನಬಸವ ಪಟ್ಟದೇವರ ಕನಸನ್ನ ನನಸು ಮಾಡಿರ್ತಕ್ಕಂಥವ್ರು ನಮ್ಮ ಕರ್ನಾಟಕದಲ್ಲದೆ ಇಡೀ ನಮ್ಮ ಭಾರತ ದೇಶದಲ್ಲಿ ಬೇರೆ ಬೇರೆ ದೇಶದ ಕೂಡ ಏನಪ್ಪ ಅಂದ್ರೆ ಬಸವ ತತ್ವವನ್ನ ಸವಿಸ್ತರವಾಗಿ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ಯಾವ್ದಾದ್ರು ಮಠ ಇದ್ರೆ ನಮ್ಮ ಭಾಲ್ಕಿ ಹಿರೇಮಠ ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು ನಾವು. ಯಾಕಂದ್ರೆ ಅದ್ರಾಗ ನಾವು ನೋಡಿದಾಗ ಏನಪ್ಪ ಅಂದ್ರೆ ಫಸ್ಟ್ ಇಲ್ಲಿ ಒಂದು ಪುಟ್ಟದ ಮೇಲೆ ಪೇಪರ್ದಾಗ ಏನಪ್ಪ ಅಂದ್ರೆ ಬಹಳ ಮುನ್ನೂರ ಅರವತ್ತೈದು ದಿನದಾಗ ಏನಪ್ಪ ಅಂದ್ರೆ ನೂರು ದಿನಗಳ ಕಾಲ ವಚನ ಪ್ರವಚನ ಬೇರೆ ಬೇರೆ ಕ್ಷೇತ್ರದಲ್ಲಿ ಕಾರ್ಯವನ್ನ ನೀಸಿ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳ ಸಂಸ್ಥೆಯನ್ನ ಕಟ್ಟೋದು ಅವ್ರ ಸಾಮಾನ್ಯ ಮಾತಲ್ಲ. ಆ ಒಂದು ದಿಶೆಯಲ್ಲಿ ಬಸವಲಿಂಗ ಪಟ್ಟದೇವರು ಮಾಡ್ತಕ್ಕಂಥ ಕಾರ್ಯ ಅವಿಸ್ಮರಣ, ಸರ್ವಕಾಲಕ್ಕೂ ಸತ್ಯ ಸತ್ಯವಾಗಿರ್ತಕ್ಕಂಥದ್ದಿದೆ. ಹಾಗಾಗಿ ಆ ಸಂಸ್ಥೆಯಲ್ಲಿ ನಾವು ಶಿಕ್ಷಕರಾಗಿ ನಾವು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ನಾವೆಲ್ಲರೂ ಕೂಡ ಏನಪ್ಪ ಅಂದ್ರೆ ಪುಣ್ಯವಂತರಿದ್ದೀವಿ ಅಂತ ಈ ಮೂಲಕ ತಮಗೆ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅವರ ಆಯುಸ್ಸು ಇನ್ನೂ ಏನಪ್ಪ ಅಂದ್ರೆ ನೂರು ಶತಮಾನೋತ್ಸವವನ್ನ ಮಾಡ್ಕೊಳ್ಳಿ, ಅವರ ಆರೋಗ್ಯ ಆಯುಷ್ಯ ವಿಶ್ವಗುರು ಬಸವಣ್ಣನವರ ಆಶೀರ್ವಾದ ಸದಾ ಅವರ ಮೇಲಿರ್ಲಿ, ಚನ್ನಬಸವ ಪಟ್ಟದೇವರ ಅಖಂಡ ಆಶೀರ್ವಾದ ಅವರ ಮೇಲಿರ್ಲಿ, ಬಸವಲಿಂಗ ಪಟ್ಟದೇವರ ಆಶೀರ್ವಾದದ ನಮ್ಮ ಮೇಲೆ ನಿಮ್ಮ ಮೇಲೆ ಸದಾ ಇರ್ಲಿ ಅಂತ ಈ ಮೂಲಕ ಮತ್ತೊಮ್ಮೆ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ನಾನು ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿನ ಸಮರ್ಪಿಸಿ, ಆ ಕ್ಯಾಲೆಂಡರ್ ಅನ್ನ ಜೋಪಾನವಾಗಿ, ಗುರುವಿನ ಫೋಟೋ ಇದೆ, ಯಾರೂ ಕೂಡ ತಾತ್ಸಾರ ಮಾಡಬಾರ್ದು. ಶಿಕ್ಷಕರಾಗ್ಲಿ ವಿದ್ಯಾರ್ಥಿಗಳಾಗ್ಲಿ, ನಿಮ್ ಮನ್ಯಾಗ ನೀವೆಲ್ಲಿ ಮುಕ್ಕೋತ್ರಿಲ್ಲ, ಆ ಮುಕ್ಕೊಂಡಿರ್ತಕ್ಕಂಥ ಎದುರುಗಡೆ ಆ ಕ್ಯಾಲೆಂಡರ್ ಅನ್ನ ಹಾಕ್ರಿ. ಪ್ರತಿದಿನ ಆ ವಿಷಯಗಳನ್ನ ನೋಡ್ರಿ, ವಚನಗಳಿವೆ, ಅವ್ರು ನಡ್ಕೊಂಡು ಬಂದಿರತಕ್ಕಂಥ ಹಾದಿ ಇದೆ. ಎಲ್ಲ ಶಿಕ್ಷಣ ಸಂಸ್ಥೆಗಳ ಹೆಸರವಾದ್ರ ಎಷ್ಟು ಪ್ರೌಢಶಾಲೆಗಳವ, ಎಷ್ಟು ಪ್ರಾಥಮಿಕ ಶಾಲೆಗಳವ, ಎಷ್ಟು ಮಹಾವಿದ್ಯಾಲಯಗಳವ, ಎಷ್ಟು ವಿದ್ಯಾರ್ಥಿ ಅಭ್ಯಾಸ ಮಾಡ್ತಾ ಇದ್ದಾರೆ, ಪ್ರತಿಯೊಂದನ್ನ ಏನಪ್ಪಾ ಅಂದ್ರೆ ಬಸವಲಿಂಗ ಪಟ್ಟದೇವರು ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಲ್ಲವೂ ಕೂಡ ಆ ಕ್ಯಾಲೆಂಡರ್ದ ಪ್ರತಿಯೊಂದು ಪುಟದ ಮೇಲೆ ಅವರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನ ಯಾರೂ ಕೂಡ ನಿಷ್ಕಾಳಜಿಯನ್ನ ಮಾಡ್ಲಾರ್ದಂಗ ಭಕ್ತಿಪೂರ್ವಕವಾಗಿ ಅದನ್ನ ತೆಗೆದುಕೊಂಡು ನಿಮ್ಮ ಮನೆಗೆ ಒಯ್ದೇನಪ್ಪ ಅಂದ್ರೆ ನಿಮ್ಮ ರೂಮ್ನಾಗ ಒಳ್ಳೆ ರೀತಿಯಾಗಿರ್ತಕ್ಕಂಥ ಪ್ಲೇಸ್ ನಲ್ಲಿ ಹಾಕ್ರಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತಾ ನಾಲ್ಕು ಮಾತುಗಳನ್ನ ಮುಗಿಸುತ್ತೇನೆ.